ಸೊ ವೀಕ್ಷಕರೇ, ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಿರಬಹುದು ಮೂಲ ವೇತನದಲ್ಲಿ ಬದಲಾವಣೆಗಳು. ಸೊ ಏನೆಲ್ಲ ಆಗಬಹುದು ಅಂತ ಡೀಟೇಲ್ ಆಗಿ ನೋಡ್ತಾ ಬರೋಣ. ಸೊ ಮೊದಲನೇದಾಗಿ, ಒಮ್ಮೆ ಡಿ ಎ ಶೇಕಡ ಐವತ್ತನ್ನು ತಲುಪಿದರೆ ನಂತರ ಅದನ್ನು ಶೂನ್ಯಕ್ಕೆ ಇಳಿಸಲಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ತಮ್ಗೆ ಗೊತ್ತಿರಲಿ, ನಿಯರ್ಲಿ ಇನ್ನು I think ಮೂರು ಡಿ ಎಗಳಲ್ಲಿ ನಿಯರ್ಲಿ ಫಿಫ್ಟಿ, ಓಕೆ, ಶೇಕಡ ಐವತ್ತಕ್ಕೆ ಡಿ ಎ ಹೋಗುವ ಸಾಧ್ಯತೆಗಳಿದೆ. ಸೊ ಹಾಗಾಗಿ ಅದು ಫಿಫ್ಟಿ ಪರ್ಸೆಂಟ್ ತಲುಪಿದ ನಂತರ ಅದನ್ನು ಶೂನ್ಯಕ್ಕೆ ಮತ್ತೆ ಇಳಿಸಲಾಗುತ್ತದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ. ತುಟ್ಟಿ ಭತ್ಯೆ ಶೂನ್ಯವಾದ ನಂತರ ಮತ್ತೆ ಆದ ಆ ದರ ಶೇಕಡವಾರು ಒಂದು ಎರಡರಂತೆ ಪ್ರಾರಂಭವಾಗುತ್ತದೆ. ತುಟ್ಟಿ ಭತ್ಯೆಯು ಶೇಕಡ ಐವತ್ತಕ್ಕೆ ತಲುಪಿದ ನಂತರ ಅದನ್ನು ಮೂಲ ವೇತನಕ್ಕೆ ಲಿಂಕ್ ಮಾಡಲಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಪೇ ಬ್ಯಾಂಡ್ ಲೆವೆಲ್ ಒಂದು ಸರ್ಕಾರಿ ನೌಕರರ ಮೂಲ ವೇತನ ಹದಿನೆಂಟು ಸಾವಿರ ರೂಪಾಯಿ, ಇದು ಕನಿಷ್ಠ ಮೂಲ ವೇತನವಾಗಿದೆ. ಆದರೆ ಇಲ್ಲಿ ಲೆಕ್ಕಾಚಾರದಲ್ಲಿ ತುಟ್ಟಿ ಭತ್ಯೆ ಶೇಕಡ ಐವತ್ತರಂತೆ ಲೆಕ್ಕ ಹಾಕಿದಾಗ ಅದು ಸಾವಿರ ರೂಪಾಯಿ ಆಗುತ್ತೆ. ಮೊದಲೇ ಹೇಳಿದಾಗ ತುಟ್ಟಿ ಭತ್ಯೆ ಶೇಕಡ ಐವತ್ತಕ್ಕೆ ತಲುಪಿದ ನಂತರ ಅದನ್ನು ಶೂನ್ಯಕ್ಕೆ ಇಳಿಸಿದ ಮೂಲಕ ಮೂಲ ವೇತನಕ್ಕೆ ಸೇರಿಸಲಾಗುತ್ತದೆ. ಅಂದರೆ ಹದಿನೆಂಟು ಸಾವಿರ ರೂಪಾಯಿ ಇದ್ದ ಮೂಲ ವೇತನಕ್ಕೆ ಒಂಬತ್ತು ಸಾವಿರ ಸೇರಿಸಿದಾಗ ಅದು ಇಪ್ಪತ್ತೇಳು ಸಾವಿರ ರೂಪಾಯಿಗೆ ಏರಿಕೆಯಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಈ ಥರ ಡಿ ಎ ಇನ್ಕ್ರಿಮೆಂಟ್ ಆಗಿದ್ದಲ್ಲಿ ಒಂದು ಮಾಹಿತಿಯಾಗಿರುತ್ತೆ. ಸೊ ಇದೇ ಥರ ಎಲ್ಲ ಅಪ್ಡೇಟ್ಗೋಸ್ಕರ ಪ್ಲೀಸ್ ವೀಕ್ಷಕರೇ like, share and subscribe. Thank you.